ಅರಸೀಕೆರೆ ತಾಲೂಕಿನ ಗಜಕಗೇರಿ ಗ್ರಾಮದಲ್ಲಿ ಫೆಬ್ರವರಿ 7 ಮತ್ತು 8ರಂದು ಧರ್ಮಧ್ವಜ ಶ್ರೀ ಉದ್ಭವ ಶನೇಶ್ವರ ಸ್ವಾಮಿಯವರ ನೂತನ ದೇವಾಲಯ ಲೋಕಾರ್ಪಣೆ ಹಾಗೂ ವಿಮಾನ ಗೋಪುರ ಕಳಶಾರೋಹಣ ಮಹೋತ್ಸವ ನಡೆಯಲಿದೆ ಎಂದು ಶ್ರೀ ಉದ್ಭವ ಶನೈಶ್ವರ ಸ್ವಾಮಿ ಸೇವಾ ಸಮಿತಿ ಕಾರ್ಯದರ್ಶಿ ಅನಿಲ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಉದ್ಭವ ಶನೈಶ್ವರ ಸ್ವಾಮಿಯವರ ನೂತನ ದೇವಾಲಯ ಲೋಕಾರ್ಪಣೆ ಹಾಗೂ ವಿಮಾನ ಗೋಪುರ ಕಳಶಾರೋಹಣ ಮಹೋತ್ಸವ ಕಾರ್ಯಕ್ರಮ ಬೆಳಗ್ಗೆ 8 ಗಂಟೆಗೆ ಗಣಪತಿ ಪೂಜೆ, ಗೋಪೂಜೆ, ಅಶ್ವಪೂಜೆ ಬಳಿಕ ಗಂಗೆ ತರುವ ಸ್ಥಳದಲ್ಲಿ ಗಂಗಾ ಪೂಜೆ ಮಾಡಿ ಮಹಾಪ್ರಾರ್ಥನೆ ಸಲ್ಲಿಸಿ, ಮೃತಿಕೆ ಸಂಗ್ರಹದೊಂದಿಗೆ 21 ಅಕ್ರೋದಕ ಕಳಶಗಳ ಹಾಗೂ ಶಿಖರವನ್ನು ಗ್ರಾಮ ಪ್ರದಕ್ಷಿಣೆ ಹಾಗೂ ಉತ್ಸವದೊಂದಿಗೆ ದೇವಾಲಯಕ್ಕೆ ತರುವುದು. ಸಂಜೆ 6 ಗಂಟೆಗೆ ಗೋಧೂಳಿ ಲಗ್ನದಲ್ಲಿ ಅಪತಿ ಪ್ರಾರ್ಥನೆ, ವೇದಪಾರಣ, ವೇದಿಕಾರ್ಚನೆ, ಸಮಸ್ತ ಗ್ರಾಮಸ್ಥರ ಹಾಗೂ ಭಕ್ತ ಸಮ್ಮುಖದಲ್ಲಿ ಧ್ವಜಾರೋಹಣ, ಮಹಾಮಂಗಳಾರತಿ ನಡೆಯಲಿದೆ. ಫೆಬ್ರವರಿ 8ರ ಶನಿವಾರ ಬೆಳಿಗ್ಗೆ 4:30ರಿಂದ 5:30ರ ಒಳಗೆ ಸ್ವಾಮಿಯವರ ನೂತನ ಸ್ಥಿರ ವಿಗ್ರಹ ಪ್ರತಿಷ್ಠಾಪನೆ, ರುದ್ರಾಭಿಷೇಕ, ಹೋಮ, ಮಹಾಪೂರ್ಣಾಹುತಿ, ಶಿಖರ ಕಳಸ ನೆರವೇರಲಿದೆ. ಮಧ್ಯಾಹ್ನ 12:30ರ ಸಮಯಕ್ಕೆ ಅನ್ನ ಸಂತರ್ಪಣೆ ನೆರವೇರಿಸಲಾಗುತ್ತದೆ ಎಂದು ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಈಶ್ವರಪ್ಪ, ದೇವಾಲಯ ಟ್ರಸ್ಟ್ ದಿನೇಶ್, ನಿಂಗೇಗೌಡ, ಬಸವರಾಜ್, ರಾಜೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಭಾರತಿ ಸನ್ನಿಧಾನರವರ ಆಶೀರ್ವಾದದೊಂದಿಗೆ, ಕಾವಂದರುಗಳಾದ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದೊಂದಿಗೆ ಹಾಗೂ ಶ್ರೀ ಬಾಲಮಂಜುನಾಥ ಮಹಾಸ್ವಾಮೀಜಿಗಳು, ಶ್ರೀ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ, ಕೆಜಿ ದೇವಪಟ್ಟಣ, ಕುಣಿಗಲ್ ತಾಲೂಕು ಹಾಗೂ ಡಾಕ್ಟರ್ ಶಾಕ್ಯ ಶ್ರೀ ಶಕ್ತಿಬಾಲ ಅಮ್ಮನವರು, ಶ್ರೀ ನಾಗದುರ್ಗ ಪೀಠ ಮಹಾಸಂಸ್ಥಾನ ಮಠ, ರಾಮವಳ್ಳಿ ಇವರ ನೇತೃತ್ವದಲ್ಲಿ ಶ್ರೀ ಸ್ವಾಮಿಯವರ ನೂತನ ದೇವಾಲಯದ ಲೋಕಾರ್ಪಣಾ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಶ್ರೀ ವಿದ್ಯಾಚೌಡೇಶ್ವರಿ ಅಮ್ಮನವರು ಅಂಗ್ರಳ್ಳಿ ಮಠ ಹಾಗೂ ಶ್ರೀ ಅಂಗ್ರಳ್ಳಿ ಬಸವಣ್ಣನವರು ಹಾಗೂ ಅರಸೀಕೆರೆ ಗ್ರಾಮ ದೇವತೆಯಾದಂಥ ಶ್ರೀ ಕರಿಯಮ್ಮನವರು ಹಾಗೂ ಅಕ್ಕಪಕ್ಕದ ಗ್ರಾಮದ ದೇವತೆಗಳು ಆಗಮಿಸ್ತಿದ್ದಾರೆ. ವಿಶೇಷವಾಗಿ ವಿಶೇಷ ಆಹ್ವಾನಿತರಾಗಿ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ ಹಾಗೂ ಶ್ರೀ ಕೆ.ಎಂ. ಶಿವಲಿಂಗೇಗೌಡರು, ಅಧ್ಯಕ್ಷರು, ಕರ್ನಾಟಕ ಗೃಹ ಮಂಡಳಿ ಹಾಗೂ ಜನಪ್ರಿಯ ಶಾಸಕರು, ಅರಸೀಕೆರೆ ವಿಧಾನಸಭಾ ಕ್ಷೇತ್ರ ಹಾಗೂ ಎನ್.ಆರ್. ಸಂತೋಷ್ ಅವರು, ಜೆಡಿಎಸ್ ಮುಖಂಡರು, ಅರಸೀಕೆರೆ ವಿಧಾನಸಭಾ ಕ್ಷೇತ್ರ ಹಾಗೂ ಎಚ್.ಡಿ. ರೇವಣ್ಣನವರು, ಮಾಜಿ ಸಚಿವರು, ಹಾಲಿ ಹೊಳೆನರಸೀಪುರ ಶಾಸಕರು ಹಾಗೂ ಬಾಲಕೃಷ್ಣರವರು, ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಸೂರಜ್ ರೇವಣ್ಣ ಅವರು, ವಿಧಾನ ಪರಿಷತ್ ಸದಸ್ಯರು.
ಹಾಗೂ ಸುರೇಶ್ ಬಾಬು ಅವರು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಸದಸ್ಯರು ಹಾಗೂ ಸ್ವರೂಪ್ ಪ್ರಕಾಶ್ ಅವರು ಹಾಸನ ವಿಧಾನಸಭಾ ಕ್ಷೇತ್ರದ ಸದಸ್ಯರು ಹಾಗೂ ಇತರೆ ಎಲ್ಲ ರಾಜಕೀಯ ಮುಖಂಡರುಗಳು ಹಾಗೂ ಸಮಾಜ ಸೇವಕರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಶ್ರೀ ಸ್ವಾಮಿಯವರ ಸದ್ಭಕ್ತರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರುತ್ತೇವೆ. ಹಾಗೂ ವಿಶೇಷವಾಗಿ ಜನಸ್ನೇಹಿ ಯೋಗೇಶ್, ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಬೆಂಗಳೂರು ಹಾಗೂ ಜನಧ್ವನಿ ಮಹೇಶ್ ಅವರು, ಜನಧ್ವನಿ ನಿರಾಶ್ರಿತರ ಆಶ್ರಮ ಬೆಂಗಳೂರು, ಇವರುಗಳು ವಿಶೇಷವಾಗಿ ಆಹ್ವಾನ ಮಾಡಿರ್ತೀವಿ. ಅವರು ಬರ್ತಾ ಇದ್ದಾರೆ. ಈ ಕಾರ್ಯಕ್ಕೆ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಿ ಶ್ರೀ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಂತ ಎಲ್ಲರೂ ಕೇಳ್ಕೊಳ್ತೀನಿ.
ನಮಸ್ಕಾರ, ನನ್ನ ಹೆಸರು ದಿನೇಶ್ ಶೆಟ್ಟಿ ಅಂತೇಳಿ, ಉದ್ಭವ ಶನೇಶ್ವರ ಸ್ವಾಮಿ ಚಗಚಗೆರೆ ದೇವಸ್ಥಾನದ ಮೆಂಬರ್. ಶ್ರೀ ಉದ್ಭವ ಶನೇಶ್ವರ ಸ್ವಾಮಿ ನೂತನ ದೇವಾಲಯ ಲೋಕಾರ್ಪಣೆ ಹಾಗೂ ವಿಮಾನ ಗೋಪುರ ಕಳಸಾರೋಹಣ ಮಹೋತ್ಸವ ದಿನಾಂಕ 7/2/2025ನೇ ಶುಕ್ರವಾರ ಮತ್ತು ದಿನಾಂಕ 8/2/2025ನೇ ಶನಿವಾರ ಇದು ಹಾಸನ ಜಿಲ್ಲೆ, ಇದು ಅರಸೀಕೆರೆ ತಾಲೂಕು ಗಣಸಿ ಹೋಬಳಿ ಚಗಚಗೆರೆಯಲ್ಲಿ ನಡೀತಾ ಇದೆ. ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರ ಆಗಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳಿರೋ ರೀತಿ ಶ್ರೀ ಕೆ.ಎಂ. ಶಿವಲಿಂಗೇಗೌಡರು, ಮಾನ್ಯ ಶಾಸಕರು, ಅರಸೀಕೆರೆ ವಿಧಾನಸಭಾ ಕ್ಷೇತ್ರ, ಗಣ್ಯಾತಿ ಗಣ್ಯರು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅವರೆಲ್ಲರೂ ಸ್ವಾಮಿಯ ಕೃಪೆಗೆ ಪಾತ್ರ ಆಗಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೇನೆ.
ನಾವು ಈಶ್ವರಪ್ಪ ಅಂತೇಳಿ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಚಗಚಗೆರೆ. ಬಹಳ ಶನಿ ದೇವಸ್ಥಾನ ಬಹಳ ವಿಜೃಂಭಣೆಯಿಂದ ನಮ್ಮ ಸಮಿತಿಯ ಚಗಚಗೆರೆ ಪೂರ್ವ ದಿಕ್ಕಿನಲ್ಲಿ ಬಹಳ ಅಂದ ಚಂದವಾಗಿ, ಬಹಳ ಶ್ರೇಷ್ಠವಾಗಿ ಕಟ್ಟಿಸಿದ್ದಾರೆ. ಅದನ್ನ ಎಲ್ಲ ರಾಜಕೀಯ ವ್ಯಕ್ತಿಗಳು ಮತ್ತು ಎಲ್ಲ ಮಠಾಧೀಶರು, ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರು ಭಾಗವಹಿಸ್ತಾ ಇದ್ದಾರೆ..